ನಮಸ್ಕಾರ ವೀಕ್ಷಕರೇ, labdoctor ಚಾನಲ್ಗೆ ಸ್ವಾಗತ. If you new to the channel, ಚಾನಲನ್ನು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Because ಈ ಚಾನಲ್ ಮುಖಾಂತರ ನಾವು ನಿಮಗೆ ಹೆಲ್ತ್ ರಿಲೇಟೆಡ್ ಇನ್ಫಾರ್ಮೇಷನ್, ಕರೆಕ್ಟ್ ಆದಂಥ ಮೆಡಿಕಲ್ ಇನ್ಫಾರ್ಮೇಷನನ್ನು ಕೊಡ್ತಾ ಇರ್ತೇವೆ. ಈ NIGHTFALL ಅಥವಾ ಸ್ವಪ್ನ ದೋಷ ಏನಿದೆ, ಬಹಳಷ್ಟು ಸಲ ಈ ಯಂಗ್ ಮೆನ್, ಓಕೆ, ಅವರಲ್ಲಿ ಇದು ಬಹಳ ಪ್ರಾಬ್ಲಮ್ಸನ್ನು ಉಂಟು ಮಾಡ್ತಾ ಇರುತ್ತೆ. ಕೆಲವೊಬ್ಬರಿಗೆ ಅದರಿಂದ ತುಂಬಾ ಅವರು ಇಮೋಷ್ನಲಿ ಬಹಳ ಸಫರ್ ಆಗ್ತಿರ್ತಾರೆ, ಹೀಗಾಗ್ತಾ ಇದೆ ಅಂತ. ಕೆಲವೊಬ್ಬರಿಗೆ ಅದರಿಂದ ತುಂಬ ವೀಕ್ನೆಸ್ ಆಗ್ತಾ ಇದೆ ಅಂತ ಹೇಳ್ತಾ ಇರ್ತಾರೆ. ಕೆಲವೊಂದು ಸಲ ಅವರು ಬಹಳಷ್ಟು ಟೈಪ್ ಆಫ್ ಟ್ರೀಟ್ಮೆಂಟನ್ನು ಸಹ ಅವರಿಗೆ ಪ್ರೊವೈಡ್ ಮಾಡಲಾಗತ್ತೆ. ಇದರಿಂದ ಅವರು ಸುಮಾರಷ್ಟು ದುಡ್ಡೆಲ್ಲ ಕಳ್ಕೊಳ್ತಾರೆ. ಆ್ಯಂಡ್ ಈ ನೈಟ್ ಫಾಲನ್ನು ಪ್ರಿವೆಂಟ್ ಮಾಡಬೇಕು ಅಥವಾ ಈ ನೈಟ್ ಫಾಲನ್ನು ನಾವು ತಡೆಯಬೇಕು ಅಂದಾಗ ಏನೇನು ಮಾಡಬಹುದು, ಇದ್ರ ಬಗ್ಗೆ ನಾವು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಈ ಸ್ವಪ್ನ ದೋಷ ಅಥವಾ NIGHTFALL ಅಂತ ನಾವೇನು ಹೇಳ್ತಾ ಇರ್ತೇವೆ, ಇದೊಂದು ನಾರ್ಮಲ್ ಫಿನಾಮಿನಾ. ಫಸ್ಟ್ ಥಿಂಗ್ ನೀವು ಇದನ್ನು ನೆನ್ಪಿಟ್ಕೊಳ್ಳಿ ದಟ್ ಇದು ಕಂಪ್ಲೀಟ್ಲಿ ನಾರ್ಮಲ್. ಈ ಯಂಗ್ ಹುಡುಗರು ಯಾರು ಬೆಳೀತಾ ಇರ್ತಾರೆ ಅವರಲ್ಲಿ ಬರುವಂತಹ ಒಂದು ಕಾಮನ್ ನಾರ್ಮಲ್ ಫಿನಾಮಿನಾ. ನೀವು ಯಾವಾಗ ಮಲ್ಕೊಂಡಿರ್ತೀರ, ನಿಮಗೆ ಈ REM sleep, okay, REM ಅಂದರೆ ರ್ಯಾಪಿಡ್ I movement ಇರುವಂಥ ಸ್ಲೀಪ್, ಅದು ಡೀಪ್ ಸ್ಲೀಪ್ ಇರುತ್ತೆ. ಎಲ್ಲಿ ನಿಮಗೆ ಈ ಥರ ಸಬ್ ಕಾನ್ಷಿಯಸ್ ಮೈಂಡ್ ಇಂದ ನೀವು ಈ ಥರ ನಿಮ್ಮ ಕನಸು, ಈ ಇರೋಟಿಕ್ ಡ್ರೀಮ್ಸು ಯಾವಾಗ ಬರ್ತವೆ, ನಿಮಗೆ ಈ ವೀರ್ಯ ಸ್ಖಲನವಾಗತ್ತೆ. ಆ್ಯಂಡ್ ಇದನ್ನು ನಾವು NIGHTFALL ಅಂತ ಹೇಳ್ತಾ ಇರ್ತೇವೆ. ಸೊ ಇದು ನಿಮ್ಮ ಬಾಡಿ ಈ ಬಿಲ್ಡಪ್ ಆದಂಥ ಸೆಮೆನನ್ನು ತೆಗಿಲಿಕ್ಕೆ ಮಾಡಿಕೊಂಡಿರುವಂಥ ಒಂದು ನಾರ್ಮಲ್ ಫಿನಾಮಿನಾ. ಓಕೆ, ಈಗ ಬೆಳೀತಾ ಇರ್ತಾರೆ, ಹಾರ್ಮೋನಲ್ ಚೇಂಜಸ್ ಆಗ್ತಾ ಇರುತ್ತೆ. ಆ ಹಾರ್ಮೋನಲ್ ಚೇಂಜಸ್ಸಿಂದ ಈ ಥರ NIGHTFALL ಆಗ್ತಾ ಇರುತ್ತೆ. ಈ ಸೆಕ್ಷುವಲ್ ಸ್ಟಿಮ್ಯುಲೇಷನ್ ಎಸ್ಪೆಷಲಿ ಈ ಮಲ್ಕೊಂಡಿರುವಂಥ ಟೈಮಲ್ಲಿ ಯಾವಾಗ ಈ ಸೆಕ್ಷುವಲ್ ಸ್ಟಿಮ್ಯುಲೇಷನ್ ಆಗುತ್ತೆ, ಆವಾಗ ಈ ವೀರ್ಯ ಅಲ್ಲಿ ಸ್ಟಿಮ್ಯುಲೇಟ್ ಆಗ್ತಾ ಇರುತ್ತೆ. ನಿಮ್ಮ ಶಿಶ್ನದ ಸ್ನಾಯುಗಳೆಲ್ಲ ಸ್ಟಿಮ್ಯುಲೇಟ್ ಆಗ್ತವೆ ಮತ್ತು ವೀರ್ಯ ಹೊರಗೆ ಬರಬಹುದು. ಈಗ ಬಹಳಷ್ಟು ದಿನಗಳವರೆಗೆ ನೀವು ಯಾವುದೇ ಒಂದು ಸೆಕ್ಷುವಲ್ ಆಕ್ಟಿವಿಟಿ ಎಕ್ಸೆಟ್ರಾ ಇಲ್ಲದೆ ಇದ್ದಂಥವರಲ್ಲಿ ಒಂದು ಲೆವೆಲ್ ಆಫ್ ಸೆಮನ್ ಬಿಲ್ಡ್ ಆದಾಗ ಬಾಡಿ ಅದನ್ನು ಹೊರಗೆ ತೆಗಿಲಿಕ್ಕೆ ಈ ನೈಟ್ ಫಾಲನ್ನು ಮಾಡ್ತಾ ಇರುತ್ತೆ. ಕೆಲವೊಂದು ಸಲ ಸ್ಟ್ರೆಸ್ಸು, ಬಹಳ ಆತಂಕ, ಆ್ಯಂಗ್ಸೈಟಿ ಇದ್ದಾಗಲೂ ಸಹ ಈ NIGHTFALL ಆಗ್ತಾ ಇರ್ಬೋದು. ಅಥವಾ ನೀವು ಬಹಳಷ್ಟು ಈ ಪಾರ್ನ್ ಅಥವಾ ಈ ಥರ ಸೆಕ್ಷುವಲ್ ಸ್ಟಿಮ್ಯುಲೆಂಟ್ ಕಂಟೆಂಟನ್ನು ನೋಡ್ತಾ ಇದ್ದೀರಾ ಅಂದಾಗ ಸಹ ಬ್ಯಾಕ್ ಆಫ್ the mind ನಿಮಗೆ ಈ ಥರದ ಆ್ಯಕ್ಟಿವಿಟಿ ನಿಮ್ಮ ಮೈಂಡಲ್ಲಿ ಇದ್ದು ಆ ಟೈಮಲ್ಲಿ ನೀವು ಮಲ್ಕೊಂಡಿದ್ದಂಥ ಟೈಮಲ್ಲಿ ಇವು ನಿಮಗೆ ನೆನಪು ಬಂದು ನಿಮಗೆ ಈ NIGHTFALL ಆಗ್ತಾ ಇರಬಹುದು. ಸಪೋಸ್ ವಾರದಲ್ಲಿ ಒಂದೆರಡು ಸಲ ಆಯಿತು, ಇದರಿಂದ ನಿಮಗೇನು ಪ್ರಾಬ್ಲಮ್ ಆಗ್ತಾ ಇಲ್ಲ ಅಂದಾಗ ನೀವು ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇರೋದಿಲ್ಲ.
ಬಟ್ ಕೆಲವೊಂದು ಕಂಡೀಷನ್ಸಲ್ಲಿ it might be a matter of concern. Suppose ನಿಮಗೆ ಎವ್ರಿ ಡೇ ಈ ಥರ ಆಗ್ತಾ ಇದೆ ಅಥವಾ ವಾರದಲ್ಲಿ ಒಂದು 4 ದಿನ ಈ ರೀತಿ ಆಗ್ತಾ ಇದೆ, ಇದರಿಂದ ನಿಮಗೆ ತುಂಬ ಫ್ರಸ್ಟ್ರೇಷನ್ ಆಗ್ತಾ ಇದೆ, ಗಿಲ್ಟ್ ಆಗ್ತಾ ಇದೆ, ಯಾವುದರಲ್ಲೂ ನೀವು ಕಾನ್ಸಂಟ್ರೇಟ್ ಮಾಡೋಕ್ಕಾಗ್ತಾ ಇಲ್ಲ, ನಿಮ್ಮ ಸ್ಟಡೀಸಲ್ಲಿ, ಕರಿಯರಲ್ಲಿ ಯಾವುದರಲ್ಲೂ ಕಾನ್ಸಂಟ್ರೇಟ್ ಮಾಡೋಕ್ಕಾಗ್ತಾ ಇಲ್ಲ, ನಿಮಗೆ ತುಂಬ ವೀಕ್ನೆಸ್ ಫೀಲ್ ಆಗ್ತಾ ಇದೆ, ನಿಮಗೆ ಲೋ ಎನರ್ಜಿ ಫೀಲ್ ಆಗ್ತಾ ಇದೆ, ಎಸ್, ಡೆಫಿನೆಟ್ಲಿ ಆ ಕಂಡೀಷನ್ಸಲ್ಲಿ ನೀವು ನಿಮ್ಮ ಡಾಕ್ಟರನ್ನು ಭೇಟಿಯಾಗಬೇಕು, ಅವ್ರ ಜೊತೆ ಡಿಸ್ಕಸ್ ಮಾಡಬೇಕು. ಈಗ ನಾನು ಕೆಲವೊಂದು ಥಿಂಗ್ಸ್ ಯಾವುದನ್ನು ನೀವು ಮಾಡ್ಬೋದು to overcome this night fall ಅಂದರೆ, ಒಂದು ನಿಮ್ಮ ಜೀವನ ಶೈಲಿಯನ್ನು ನೀವು ಸ್ವಲ್ಪ ಸುಧಾರಿಸ್ಕೊಳ್ಳೋದು. ಜೀವನ ಶೈಲಿ ಸುಧಾರಿಸ್ಕೊಳ್ಳೋದು ಅಂದರೆ ಒಂದು ಸಮತೋಲಿತ ಆಹಾರ ತಗೊಳ್ಳೋದು, ಒಳ್ಳೆ ಫುಡ್ ಹ್ಯಾಬಿಟ್ಸನ್ನು ಡೆವಲಪ್ ಮಾಡ್ಕೊಳ್ಳೋದು. ಓಕೆ, ಆದಷ್ಟು ಈ ಫ್ರೂಟ್ಸು, ವೆಜಿಟೇಬಲ್ಸು ಇವುಗಳನ್ನೆಲ್ಲ ನಿಮ್ಮ ಆಹಾರದಲ್ಲಿ ಇನ್ಕ್ಲೂಡ್ ಮಾಡೋದು. ಹೈಡ್ರೇಷನ್, ನೀರನ್ನು ಚೆನ್ನಾಗಿ ಕುಡಿಯೋದು, ಎಕ್ಸಸೈಸ್ ಮಾಡೋದು, ರೆಗ್ಯುಲರ್ಲಿ ಒಂದು form of exercise, so that ನಿಮ್ಮ ಎನರ್ಜಿ ಆ ಎಕ್ಸಸೈಸಲ್ಲಿ ಸ್ಪೆಂಡ್ ಆಗಬೇಕು. ಹ್ಯಾಬಿಟ್ಸ್, ಸ್ಮೋಕಿಂಗ್ ಮಾಡದೆ, ಗುಟ್ಕಾ ತಿಂದೆ, ಬಿಯರ್ ಹೊಡೆದೆ, ಇವನ್ನೆಲ್ಲ ಕಡಿಮೆ ಮಾಡೋದು. ಸೊ ಹ್ಯಾಬಿಟ್ಸನ್ನು ನೀವು ಒಳ್ಳೆ ಹ್ಯಾಬಿಟ್ಸನ್ನು ಡೆವಲಪ್ ಮಾಡ್ಕೊಳ್ಳೋದು. ಈ ರೀತಿ ಹ್ಯಾಬಿಟ್ಸ್ ಇತ್ತು ಅಂದರೆ ಅದನ್ನು ನಿಲ್ಲಿಸೋದು ಅಥವಾ ಆದಷ್ಟು ಕಡಿಮೆ ಮಾಡಬೇಕು. ಸ್ಲೀಪಿಂಗ್ ಟೈಮ್, ಒಂದು ಟೈಮ್ ಅಂತ ಇಟ್ಕೊಳ್ಳಿ ಆ್ಯಂಡ್ ಅದೇ ಟೈಮಿಗೆ ನೀವು ಮಲ್ಕೊಳ್ಲಿಕ್ಕೆ ಟ್ರೈ ಮಾಡಿ. ಆ್ಯಂಡ್ ಮಲ್ಕೊಳ್ಳೋಕ್ಕಿಂತ ಮೊದಲು ನಿಮ್ಮ ಫೋನು, ನಿಮ್ಮ ಈ ಗ್ಯಾಜೆಟ್ಸು ಇವುಗಳಿಂದ ಸ್ವಲ್ಪ ದೂರ ಇರಿ. ಸಪೋಸ್ ನೀವು ಫೋನನ್ನು ನೋಡ್ತಾ ಇರ್ತೀರಿ ಅಂದ್ರೂ ಈ ರೀತಿ ಕಂಟೆಂಟ್ಸ್ ಯಾವುದರಿಂದ ನಿಮಗೆ ಸ್ಟಿಮ್ಯುಲೇಷನ್ ಆಗುತ್ತೆ, ಈ ಪಾರ್ನ್ ಇರ್ಬೋದು ಅಥವಾ ಈ ಸೆಕ್ಷುವಲ್ ಕಂಟೆಂಟ್ ಇರುವಂತಹ ಏನು ಇರ್ತವೆ, ಅವುಗಳನ್ನು ನೀವು ಅವಾಯ್ಡ್ ಮಾಡಬೇಕು. ನೀವು ಮಲ್ಕೊಳ್ಳೋಕ್ಕಿಂತ ಮೊದಲು ಆದಷ್ಟು ನಿಮ್ಮ ಬ್ಲ್ಯಾಡರನ್ನು ಎಂಪ್ಟಿ ಮಾಡ್ಕೊಳ್ಳಿ. ನೀವು ಯೂರಿನ್ ಪಾಸ್ ಮಾಡ್ಕೊಂಡು ಬಂದು ಮಲ್ಕೊಳ್ಳಿಕ್ಕೆ ಟ್ರೈ ಮಾಡಿ. ಯಾಕಂದರೆ ಕೆಲವೊಮ್ಮೆ ಈ ಬ್ಲ್ಯಾಡರ್ ಫುಲ್ ಆದಾಗ ನಿಮಗೆ ಈ ರೀತಿ ರಿಫ್ಲೆಕ್ಸ್ ಬಂದು ಕೆಲವೊಂದು ಸಲ NIGHTFALL ಸಹ ಆಗಿಬಿಡ್ಬೋದು. ಮಲ್ಕೊಳ್ಳುವಂಥ ಪೊಸಿಷನ್, ನೀವು ನಿಮ್ಮ ಹೊಟ್ಟೆ ಮೇಲೆ ಮಲ್ಕೊಂಡ್ರೆ ಕೆಲವೊಮ್ಮೆ ಸ್ಟಿಮ್ಯುಲೇಷನ್ ಆಗಿ ಆವಾಗ NIGHTFALL ಆಗ್ತಾ ಇರ್ಬೋದು. ಸೊ ನಿಮ್ಮ ಮಲ್ಕೊಳ್ಳೋ ಪೊಸಿಷನನ್ನು ಸಹ ನೀವು ವರ್ಕ್ ಮಾಡ್ಬೋದು. ಆದಷ್ಟು ಸೈಡಲ್ಲಿ ಮಲ್ಕೊಳ್ಳೋದು ಪ್ರಾಕ್ಟೀಸ್ ಮಾಡಿಕೊಂಡ್ರೆ maybe it will avoid the stimulation also. Pelvic floor exercise, Kegels exercise, one of the best and very much underrated exercise. ಈ ಕೀಗಲ್ಸ್ ಎಕ್ಸಸೈಸ್ ಅಂದರೆ ಏನು, ನಾನು ಇದ್ರ ಬಗ್ಗೆ ಒಂದು ಸಪ್ರೇಟ್ ವಿಡಿಯೋವನ್ನೇ ಮಾಡಿದ್ದೇನೆ, ಹೇಗೆ ಇದನ್ನು ಮಾಡಬೇಕು ಆ್ಯಂಡ್ ಎಷ್ಟು ಇದು ಬೆನಿಫಿಷಿಯಲ್ ಇರುತ್ತೆ ಅಂತ. ಬರೀ ಈ ನೈಟ್ ಫಾಲಿಗೆ ಮಾತ್ರ ಅಲ್ಲ, ಈ ಗಂಡಸರಲ್ಲಿ ಬರುವಂಥ ಸುಮಾರಷ್ಟು ಪ್ರಾಬ್ಲಮ್ಸ್, ಅದು ಈ ಶೀಘ್ರ ಸ್ಖಲನ ಇರ್ಬೋದು, ಇರೆಕ್ಟೈಲ್ ಡಿಸ್ಫಂಕ್ಷನ್ ಇರಬಹುದು, ಇವೆಲ್ಲದವನ್ನು ಅದನ್ನ ಹೆಲ್ಪ್ ಮಾಡ್ತಾ ಇರುತ್ತೆ ಈ ಕೀಗಲ್ಸ್ ಎಕ್ಸಸೈಸ್. ಆ್ಯಂಡ್ ಡೆಫಿನೆಟ್ಲಿ ನೀವು ನಿಮ್ಮ ಎಕ್ಸಸೈಸ್ ರುಟೀನಲ್ಲಿ ಈ ಎಕ್ಸಸೈಸನ್ನು ಇನ್ಕ್ಲೂಡ್ ಮಾಡಲೇಬೇಕು. ಇದೇನು ಬಹಳಷ್ಟು ಇನ್ಸ್ಟ್ರೂಮೆಂಟ್ಸ್ ಬೇಕು, ಬಹಳಷ್ಟು ಗ್ಯಾಜೆಟ್ಸ್ ಬೇಕು ಇದಕ್ಕೆ ಏನೆಲ್ಲ. ಬಹಳ ಸಿಂಪಲ್ ಎಕ್ಸಸೈಸ್ ನೀವು ಕುತ್ಕೊಂಡಲ್ಲೂ ಸಹ ಮಾಡ್ತಾ ಇರ್ಬೋದು. ಬಟ್ ಈ ಎಕ್ಸಸೈಸನ್ನು ರೆಗ್ಯುಲರ್ಲಿ ನಿಮ್ಮ ಎಕ್ಸಸೈಸ್ ರುಟೀನಲ್ಲಿ ಇನ್ಕ್ಲೂಡ್ ಮಾಡಿ, because ಇದು ನಿಮ್ಮ ಈ ಪೆಲ್ವಿಕ್ ಫ್ಲೋರ್ ಅಲ್ಲಿರುವಂಥ ಸ್ನಾಯುಗಳು ಯಾವುದು ನಿಮ್ಮ ಈ ಶಿಶ್ನಕ್ಕೆ, ನಿಮ್ಮ ಈ ಪೆಲ್ವಿಸ್ ಹತ್ರ, ಪ್ರೈವೇಟ್ ಪಾರ್ಟ್ಸ್ ಹತ್ರ ಇರುವಂಥ ಸ್ನಾಯುಗಳನ್ನು ಸ್ಟ್ರಾಂಗ್ ಮಾಡುತ್ತೆ. ಸೊ that ಈ ರಿಫ್ಲೆಕ್ಸಸ್ಸನ್ನು ಹೋಲ್ಡ್ ಮಾಡಲಿಕ್ಕೆ ಎಕ್ಸೆಟ್ರಾ ಅದು ನಿಮಗೆ ಬಹಳ ಇಂಪಾರ್ಟೆಂಟ್ ಇರುತ್ತೆ. ಸೊ ಕೀಗಲ್ಸ್ ಎಕ್ಸಸೈಸ್ ಅನ್ನು ಸಹ ನೀವು ಪ್ರಾಕ್ಟೀಸ್ ಮಾಡಿ. ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, please refer to that video. ನೀವು ಕೆಲವೊಂದು ಆಯುರ್ವೇದಿಕ್ ಮೆಡಿಸಿನ್ಸನ್ನು ಸಹ ತೆಗೆದುಕೊಳ್ಳಿಕ್ಕೆ ಟ್ರೈ ಮಾಡ್ಬೋದು. ಎಸ್ಪೆಷಲಿ ಅಶ್ವಗಂಧ ಏನಿರುತ್ತೆ ಅದು ಕ್ಯಾಪ್ಸೂಲಿನ ಫಾರ್ಮಲ್ಲಿ ಬರುತ್ತೆ, ಪೌಡರಿನ ಫಾರ್ಮಲ್ಲಿ ಬರುತ್ತೆ. ಈ ಅಶ್ವಗಂಧ, ಶಿಲಾಜಿತ್ ಇವುಗಳನ್ನು ಸಹ ನೀವು ತೆಗೆದುಕೊಳ್ಳಿಕ್ಕೆ ಟ್ರೈ ಮಾಡ್ಬೋದು. ಇವೆಲ್ಲ ಆಯುರ್ವೇದಿಕ್ ಪ್ರಿಪ್ರೇಷನ್ಸ್ ಇರ್ತವೆ. ಸೊ ಒಂದು ಒಳ್ಳೆಯ ಬ್ರ್ಯಾಂಡಿನ ಒಳ್ಳೆಯ ಕ್ವಾಲಿಟಿ ಈ ಥರ ಪ್ರಿಪ್ರೇಷನನ್ನು ನೀವು ತೆಗೆದುಕೊಂಡಾಗ ಇದು ಸಹ ನಿಮ್ಮ ಸೆಕ್ಷುವಲ್ ಹೆಲ್ತನ್ನು ಇಂಪ್ರೂವ್ ಮಾಡೋಕ್ಕೆ, ನಿಮ್ಮ ಓವರಾಲ್ ಹೆಲ್ತನ್ನು ಇಂಪ್ರೂವ್ ಮಾಡೋಕ್ಕೆ ಹೆಲ್ಪ್ ಮಾಡ್ತಾ ಇರ್ತವೆ. ಬಟ್ ಎಸ್, ನಿಮಗೆ ಇಷ್ಟೆಲ್ಲ ಮಾಡಿದರೂ ನಿಮಗೆ ತುಂಬ ವೀಕ್ನೆಸ್ ಆಗ್ತಾ ಇದೆ, NIGHTFALL ಎವ್ರಿ ಡೇ ಆಗ್ತಾ ಇದೆ, ಆ್ಯಂಡ್ ವಾರದಲ್ಲಿ ಒಂದು 4 ಟೈಮ್ಸ್ ಆದರೂ ಆಗ್ತಾ ಇದೆ, ತುಂಬ ವೀಕ್ನೆಸ್ ಬರ್ತಾ ಇದೆ, ಫ್ರಸ್ಟ್ರೇಷನ್ ಆಗ್ತಾ ಇದೆ, ಕಾನ್ಸಂಟ್ರೇಷನ್ ಇಲ್ಲ ಅಂದಾಗ ನೀವು ನಿಮ್ಮ ಡಾಕ್ಟರನ್ನು ಭೇಟಿಯಾಗಿ. ಯಾವ ಡಾಕ್ಟ್ರನ್ನು ಭೇಟಿಯಾಗ್ಬೋದು? ನೀವು ಐದರ್ ನಿಮ್ಮ ಸರ್ಜನನ್ನು ಭೇಟಿಯಾಗಿ, ಫಿಸಿಷಿಯನನ್ನು ಭೇಟಿಯಾಗಿ, ಯೂರಾಲಜಿಸ್ಟನ್ನು ಭೇಟಿಯಾಗಿ. ಓಕೆ, ಯೂರಾಲಜಿಸ್ಟ್ ಅಂದರೆ ಈ ಕಿಡ್ನಿ, ನಿಮ್ಮ ಮೂತ್ರನಾಳ, ಮೂತ್ರಕೋಶ ಮತ್ತು ಈ ಪ್ರೈವೇಟ್ ಪಾರ್ಟ್ಸ್, ಮೇಲ್ ಜೆನೈಟಲ್ ಆರ್ಗನ್ಸನ್ನು ಯಾರು ನೋಡ್ತಾ ಇರ್ತಾರೆ ಅವ್ರನ್ನ ನಾವು ಯೂರಾಲಜಿಸ್ಟ್ ಅಂತ ಹೇಳ್ತಾ ಇರ್ತೀವಿ, ಯೂರಾಲಜಿಸ್ಟ್. ಸೊ ಅವ್ರನ್ನ ಭೇಟಿಯಾಗಿ ಅವರು ನಿಮಗೆ ಕೆಲವೊಮ್ಮೆ ಈ ಆ್ಯಂಗ್ಸೈಟಿ, ಖಿನ್ನತೆಯನ್ನು ಕಡಿಮೆ ಮಾಡಲಿಕ್ಕೆ ಕೆಲವೊಂದು ಔಷಧಿಯನ್ನು ಹಾಕ್ಬೋದು, ಅಲ್ಫಾ ಬ್ಲಾಕರ್ಸನ್ನು ಕೊಡ್ತಾ ಇರ್ಬೋದು. ಸೊ that ಅದು ನಿಮ್ಮ ಅಲ್ಲಿಯ ಮಸಲ್ಸ್ಗಳ ಮೇಲೆ ಆ್ಯಕ್ಟ್ ಮಾಡಿ ಈ ಥರದ ಪ್ರಾಬ್ಲಮನ್ನು ಕಡಿಮೆ ಮಾಡಲಿಕ್ಕೆ. ಬಟ್ ಎಲ್ಲ ಮೆಡಿಸಿನ್ಸಿಗೆ ತಮ್ಮದೇ ಆದಂಥ ಸೈಡ್ ಎಫೆಕ್ಟ್ಸ್ ಸಹ ಇರ್ತವೆ. ಸೊ ಅದು ಲಾಸ್ಟ್ ಆಪ್ಷನ್. ಫಸ್ಟ್ ನೀವು ಈ ಥರದೆಲ್ಲ ಲೈಫ್ ಸ್ಟೈಲ್ ಚೇಂಜಸನ್ನು ಮಾಡಿ ನೋಡಿ. ಇವೆಲ್ಲ ಮಾಡ್ತಾ ಇದ್ದೀರಾ ಬಟ್ ಸ್ಟಿಲ್ ನಿಮ್ಗೆ ರಿಲೀಫ್ ಇಲ್ಲ ಆ್ಯಂಡ್ you feel that ನಿಮಗೆಲ್ಲೋ ಒಂದು ಕಡೆ ಹೆಲ್ಪ್ ಬೇಕು, yes, definitely meet your doctor. But ನೀವು ನಿಮ್ಮ ಹ್ಯಾಬಿಟ್ಸನ್ನು ಚೇಂಜ್ ಮಾಡ್ತಾ ಇಲ್ಲ, ಮಲಗೋದಕ್ಕೆ ಒಂದು ಟೈಮ್ ಇಲ್ಲ, ಬಹಳಷ್ಟು ನೀವು ಈ ರೀತಿ ಈ ಪೋರ್ನ್ ಎಕ್ಸೆಟ್ರಾ ಕನ್ಸ್ಯೂಮ್ ಮಾಡ್ತಾ ಇದ್ದೀರಾ ಅಂದಾಗ that may not be very much good to your brain health, to your sexual health. Okay, so ನೆನ್ಪಿಟ್ಕೊಳ್ಳಿ, ಇದು ಒಂದು ನಾರ್ಮಲ್ ಫಿನಾಮಿನಾ, ಇದು ಯಾವುದೇ ಒಂದು ರೋಗವಲ್ಲ.
ನಿಮ್ಮ ಬಾಡಿ ಈ ಎಕ್ಸಸ್ ಆಫ್ ಈ ಸೆಮೆನನ್ನು ಹೊರಗೆ ತೆಗಿಲಿಕ್ಕೆ ಒಂದು ಮೆಕ್ಯಾನಿಸಮನ್ನು ಡೆವಲಪ್ ಮಾಡ್ತಾ ಇರುತ್ತೆ. ಅದನ್ನು ನಾವು NIGHTFALL ಅಂತ ಹೇಳ್ತಾ ಇರ್ತೇವೆ. ಬಟ್ ಕೆಲವೊಂದು ಕಂಡೀಷನ್ಸಲ್ಲಿ ಇದು ಬಾದರ್ಸಮ್ ಇರುತ್ತೆ ಆ್ಯಂಡ್ ಎಸ್, ನಾವಿದನ್ನು ಆವಾಗ ಟ್ರೀಟ್ ಸಹ ಮಾಡ್ಬೋದು. ಸೊ ನೀವು ಯಾವುದೇ ಮುಜುಗರ ಪಟ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ, ಇದು ಕ್ವೈಟ್ ನಾರ್ಮಲ್ ಇರುತ್ತೆ. ಬಟ್ ನೀವಾಗಿ ಕೆಲವೊಂದು ಥಿಂಗ್ಸನ್ನು ಮಾಡ್ಬೋದು, ನಾನು ಹೇಳಿದಂಥ ಥಿಂಗ್ಸ್, ಸೊ that ನಿಮ್ಮ ಓವರಾಲ್ ಹೆಲ್ತ್ ಆ್ಯಂಡ್ ಆಲ್ಸೋ ನಿಮ್ಮ ಸೆಕ್ಷುವಲ್ ಹೆಲ್ತ್ ಇಂಪ್ರೂವ್ ಮಾಡ್ಕೊಳ್ಬೋದು. Thank you so much for watching the video. Please like, share and subscribe the channel. Thank you.